ನೋಡಿ, ಸ್ಕೂಲ್ನ ಯಾರು ಕಾನೂನನ್ನ ಕೈ ತೆಗೆದುಕೊಳ್ಳಿಕ್ಕೆ ಆಗೋದಿಲ್ಲ. ನಮಗೆ ಮಕ್ಕಳ ಭವಿಷ್ಯ ಇಂಪಾರ್ಟೆಂಟು. ಯಾವ ಕಾಂಗ್ರೆಸ್ ಲೀಡರ್ ಆಗಿರಲಿ, ಯಾರೇ ಆಗಲಿ, ಯಾರನ್ನೂ ಸ್ಪೇರ್ ಮಾಡೋದಿಲ್ಲ. ನಾನು ಪೊಲೀಸ್ ಕಮಿಷನರ್ಗೆ, DDPಗೆ, DCಗೆ ಕಾನೂನಲ್ಲಿದೆ, we can take over institution. ಬಹುಶಃ ಬೆಂಡ್ ಮಾಡಲಿಲ್ಲ ಅಂತಂದರೆ ಇದನ್ನೆಲ್ಲ ನಾವು ಮಕ್ಕಳ ಮೇಲೆ, ನಾವು ಶಾಲೆ ಶಿಕ್ಷಕರ ಮೇಲೆ, ಸ್ಕೂಲ್ ಮೇಲೆ ಅಲ್ಲಿ ಮಾಡೋಕ್ಕಾಗಲ್ಲ. ಕಾನೂನು, what is legal action is different. ನಾನು ಇನ್ಸ್ಟಿಟ್ಯೂಷನ್ ಅಂತ ಅಂದಮೇಲೆ ಅದು public, it is not a private property. Any charitable institution or private, ನಾವು ತಿರ್ಗ ನಾನು ಸಂಸ್ಥೆ ನಡೆಸ್ತಾ ಇದ್ದೀನಿ, ನಾನು ಸುಮ್ಮನೆ ವಾರಸ್ದಾರ್ ಅಷ್ಟೇ, ನಾನು ಮಾಲೀಕನಾಗ್ಲಿಕ್ಕೆ ಆಗೋದಿಲ್ಲ. ಅದು ಎಲ್ಲ ಸಂಸ್ಥೆಯವರು ತಿಳ್ಕೊಳ್ಬೇಕು. Whatever may come, will protect the interest of the students, parents and the teachers. ಎಲ್ಲರೂ ಸ್ವಲ್ಪ ಕಾನೂನಿಗೆ ಗೌರವ ಕೊಡಬೇಕು. No one is permanent.
ನೀವು ವಿಸಿಟ್ ಮಾಡ್ತೀರಾ?
ಅವಶ್ಯಕತೆ ಇದ್ದರೆ ಸಾರ್ಟ್ ಔಟ್ ಆಗಲಿಲ್ಲ ಅಂದರೆ ಖಂಡಿತ ವಿಸಿಟ್ ಮಾಡ್ತೀನಿ ನಾನು ಬೆಂಗಳೂರು. ಯಾಕೆಂದರೆ ಅಷ್ಟು ಜನ ಪೇರೆಂಟ್ಸು, ಟೀಚರ್ಸು ಎಲ್ಲ ಬಂದು ನನ್ನ ಭೇಟಿ ಮಾಡಿ ಕೇಳ್ಕೊಂಡಾಗ ಒಬ್ಬ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗಿ ನಾನು ಹೋಗಲಿಲ್ಲ ಅಂತಂದರೆ ತಪ್ಪಾಗ್ತದೆ. ನಾನು ಫೋನ್ ಮಾಡಿ ಹೇಳಿದ್ದೀನಿ, ಇದನ್ನು ಸಾರ್ಟ್ ಔಟ್ ಮಾಡಬೇಕು ಅಂತ. ಆಗಲಿಲ್ಲ ಅಂದರೆ ನಾನು ವಿಸಿಟ್ ಮಾಡ್ತೀನಿ.